ಅವ್ನು ನಗ್ನ ಬಿಡಿ ನಗ್ನ ಕಡಿತ ಅವತ್ ಸಾಲ್ಕ ಅವ್ರ ಕುಂತ್ಬಿಟ್ಟಾರ ನಾಲ್ಕು ಮಂದಿನ.
ಕುರ್ಚಿ ಹಾಕೊಂಡು ಆರಾಮ್ ಕುಂತಿ ನೋಡ್ರಿ ತಂಗಾಳಿಗೆ. ಒಳಗಂತೂ ಸಿಕ್ಕಾಪಟ್ಟೆ ಜಳ ಹಾಕ.
ನೀವೇನ್ ಹಾಕಿಟ್ರಿ? ನೀರ್ ತುಂಬಿಟ್ರಿ?
ಓಕೆ, ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಆಮೇಲೆ ಸಿಗ್ತೀವಿ. ಹಾ, ನಿಂದ್ರ ಏ, ನಿಂದ್ರ, ಒತ್ತ ಒತ್ತ. Wow wow wow, Bahubali, Bajrangi Bahubali ಆಗೇನಿ ಸದ್ಯಕ್ಕೆ. ಓ ಭೀಮ ಭೀಮ, ಓ ಮಲ್ಲಿವ ಭೀಮಿವ. ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿವಿ. ನಾವು ಕೂಡ ಆರಾಮದೀವಿ, ಸೂಪರ್ ಆಗಿದೆ ನೋಡಿರಿ ಫ್ರೆಂಡ್ಸ. ನಮ್ಮ ತಂಗಿ ಮನೆ Function vlogನ್ನು ನೋಡಿರಿ, ಭಾಳಷ್ಟು ಪ್ರೀತಿ ತೋರಿಸಿರಿ. ಎಲ್ಲರಿಗೂ thank you so much ನಮ್ಮ ಫ್ಯಾಮಿಲಿ ಕಡೆಯಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿರಿ ಫ್ರೆಂಡ್ಸ, ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಹೊರಗಡೆ ಬಂದು ಕುಂತಿದ್ವಿ. ಲಾಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿದ್ದೆ ನಾನು, ಬಟ್ ಇವಾಗ ನೋಡಿರಿ ನಮ್ಮ ಹುಡುಗರು ಕೂಡ ಫುಲ್ ಸುಸ್ತಂದ್ರೆ ಸುಸ್ತಾಗ್ಬಿಟ್ಟಾರ. ಬೆಳಗ್ಗೆಯಿಂದ Function ಅಂತೇಳಿ ಲಗುಟ್ ಹೇಳೋದು ಮಾಡೋದು. ಆದ್ರೆ ನಾಳೆಗಂತ Function ಇದ್ರೆ ಇವತ್ತಿನಂಗೆ ನಿದ್ದೆನೇ ಬರೋಂಗಿಲ್ಲ. Function ಹೆಂಗಾಗುತ್ತಾ, ಹೆಂಗೆ ರೆಡಿ ಆಗಬೇಕು, ಈ ಥರ ಎಲ್ಲ ಇದ್ದೇ ಇರ್ತೈತಿ. ಸೊ ಇವಾಗಂತೂ ಫುಲ್ಲ ನಿನ್ನೆ ಇದ್ದ ಗಡಬಡ ಇವತ್ತಿಲ್ಲ. ಇವತ್ತು ಆರಾಮ್ಸಿರಿ ಎಲ್ಲ Function ಆಗೈತೆ, ನೀವಂತ ರಿಲ್ಯಾಕ್ಸ್ ಮಾಡ್ಕೊತ ಕುಂತಿದ್ವಿ. ಒಂಥರ ತಂಗಾಳಿ ಥರ ಬೀಸಕತ್ತಿತ್ತು ನೋಡ್ರಿ. ಈ ಥರ ನೋಡ್ರಿ ಅಂಗಳದಾಗ ಭಾರಿ ಅಂದ್ರೆ ಭಾರಿ ಖುಷಿ ಕೊಡ್ತಾನೇ ಇತ್ತು. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಕೊಡ್ರಿ. ನೀವು ಲೈಕ್ ಕೊಟ್ಟಷ್ಟು ನಮ್ಮ ವಿಡಿಯೋಗಳು ಹೊಸೊಬ್ರಿಗೆ ಹೋಗಿ ತಲುಪ್ತಾವ. ಚೋಟಿನ ತುಂಬ ಜನ ಇಷ್ಟಪಡ್ತೀರಿ. <laughs> ಚೋಟ್ ಮೆಣಸಿನ್ಕಾಯಿ ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತಾ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಕೊನೆವರೆಗೂ ನೋಡ್ರಿ ಅಂತೇಳಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಅಭಿಪ್ರಾಯನ ಕಮೆಂಟ್ ಮಾಡ್ತೀರಿ ಸರಿ. ತುಂಬ ಜನರು ಒಳ್ಳೆ ರೀತಿಯಾಗಿ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿ ಖುಷಿಯಿಂದ ಕಮೆಂಟ್ ಹಾಕಿರಿ. ಎಲ್ಲರ ಕಮೆಂಟ್ ಓದೀವಿ, ಎಲ್ಲರೂ ಕೂಡ ಖುಷಿ ಪಟ್ಟೀವಿ. ಒಂದು ಮಾತಿಂದ ಒಬ್ರಿಗೆ ಖುಷಿ ಪಡಿಸ್ತೀವಿ ಅಂತಂದ್ರೆ ಅದು ಮಾಡಬೇಕು. ಅದೇ ಒಂದು ಮಾತಿಂದ ನೋವಾಗುತ್ತಂದ್ರೆ ಅದನ್ನು ಮಾಡಬಾರ್ದಂತ ಈ ವಿಡಿಯೋದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಮ್ ಗುಂಡನಂತರೂ ಎಲ್ಲರೂ ಲೈಕ್ ಮಾಡ್ತೀರಿ ನೋಡ್ರಿ, ಒಂದು ತುಂಟಾಟ ನೋಡೋದನ್ನೇ ಒಂದು ಖುಷಿ. ಸೊ ಓಕೆ, ಬರ್ರಿ ಇವಾಗ ವಿಡಿಯೋನ ಶುರು ಮಾಡೋಣ ಅಂತ, ಕೊನೆವರೆಗೂ ನೋಡ್ರಿ. ಕುರ್ಚಿ ಹಾಕೊಂಡು ಆರಾಮ್ ಕುಂತಿ ನೋಡ್ರಿ ತಂಗಾಳಿಗೆ. ಒಳಗಂತೂ ಸಿಕ್ಕಾಪಟ್ಟೆ ಜಳ ಹಾಕತೈತಿ. ಫ್ಯಾನ್ ಹಚ್ಚಿದ್ರು ಅದು ಗಾಳಿ ಅದಕ್ಕೂ ಬಡಲಾಗೈತಿ. ಹಂಗಾಗಿ ಆರಾಮ್ ಕುಂತೀವಿ ನೋಡ್ರಿ. ನಿನ್ನಿನ ದಿನ ಭಾಳ ಗಡಬಡೆ ಇರ್ತೈತಿ, ನಾಳೆ Function ಹೆಂಗಾಗುತ್ತ ಏನು ಅನ್ನೋ. ಇವತ್ತ ನಿರಾಳ ನೋಡ್ರಿ ಫ್ರೆಂಡ್ಸ್, ಇವತ್ತ ಅಷ್ಟು ಚಂದ ನಿರಾಳ ಅಂತ ಅನ್ಸಕತ್ತೈತಿ. ಹಂಗಾಗಿ ಒಳಗಿಂದ ಕೆಲಸ ಮಾಡಿ ಇಲ್ಲಿ ಕೂತೀವಿ. ಗಜಿ ಬಿಜಿ ಐತನ ಗೊತ್ತಿಲ್ಲ ನಿಮ್ಗ. ಲಾಗ ಖಾಲಿ ನಡ್ದೈತಿ ನೋಡ್ರಿ. ಅಲ್ಲಿ ಹೆಂಗ್ ನಡ್ದೈತಿ ಕತಿ?
ಹಲೋ ಬೋಲ್, ಪಪ್ಪ ಬೋಲ್, ಪಪ್ಪ ಬೋಲ್.
ಇನ್ಫೆಕ್ಷನ್ ಆಗೈತೆ, ಹೋಗು ನೀನು, ನೋಡ್ ನಿನ್ ಕೆಲಸ ಹೆಂಗ್ ಕೂತದ. ಹೋಗು.
ಮತ್ತೆ ಚಂತನ ಮಕ್ಕೊಂಡಿಲ್ಲ ಅಯ್ಯೋ, ಮಕ್ಕೊಂಡ ಒಳಗೋಗಿ ಮಕ್ಕೋಸನ.
ಅಲ್ಲೋಡ, ಹಾಯ್ ಹಾಯ್ ಕರ್ ಪಿಲು, ಹಾಯ್
ಪುಪ್ಪು
ಅಯ್ಯೋ ಶ್ರೀ ಯಾರ
ಹಾಯ್ ಕರ್ ಓಯ್,
ಹಾಯ್.
ಫೋಟೋಗ್ರಾಫರಿಗೆ ಫೇಮಸ್ ಆಗ್ಬಿಡ್ತಾರೆ ಎಲ್ಲ ಇಲ್ಲಿ ಮ್ಯಾಗೂರಾಗ ಫೇಮಸ್ ಆಗ್ಬಿಟ್ಟಾರ.
ಹಾಯ್ ಕರ್.
ಏ, ನೀರು ತಗೊಳಕತ್ತಾನ ಅಂಟಿ ಅವ.
ಲೇ ಒಮ್ಮಿ ಆಯ್ತಲ್ಲ, ಕುತ್ತ ಕುಟೆ ಕುತ್ತ.
ಹ್ಞೂ, ಅವ್ರ ನಡ್ಬರ್ಕ್ ಹೋಗುದು ಕುಂದ್ರೋದು ಯಾರು ಫೋಟೋ ತೆಗ್ಸಕ್ ಹೋದ್ರು ಒಟ್ಟು ಸ್ಟೇಜ್ ಮೇಲೆ
ಕುತ್ತ ಕುತ್ತ ಕುಟಿ ಆಂಟಿ ಇವ್ ಕರ್ಕೋರ.
ಮಾಡ್ತೀನಿ ಅಂದ್ರೆ ಆಕಿನ್ ಮಾಡ್ತೀನಿ ಅಂದ್ರೆ
ಆಂಟಿ, ಇವ ನೀರು ಇದು ಚೆಲ್ಲಾಡಕತ್ತಾನ.
ನನ್ನ ಮಗನ ಕರ್ಕೊ.
ಅವ್ರಿಗೆ ಹೋಗದ್ನಿ, ಅಕ್ಕಿ ಕಾಳು ತಗೊಂಡಿ ಹೋಗದ್ನಿ, ಕುಂಕುಮ ಹಚ್ಚಿದ್ನಿ.
ಅಲ್ಲೋಡವ. ಏ ಫ್ರೆಂಡ್ಸ್, ಸ್ವಲ್ಪ ಭಾಳ ಡಿಸ್ಟರ್ಬ್ ಐತ್ರಿ, ಆಮೇಲೆ ಸಿಗ್ತೀವಿ. <laughs> ಕಲೆಕ್ಷನ್ ನೋಡಕತ್ತೀವ್ರಿ ಇವತ್ತ.
ಇವನ್ ಇಡಲ್ಲ.
ಮೊಬೈಲ್ ತಂಟದಕ್ಕ.
ಮತ್ತ ಅನ್ನ ಎಲ್ಲ ಕಲಸಾಗಿತ್ತು. ಹೊಳ್ಳಿ ಕುಕ್ಕರ್ನ ಅನ್ನ ಮಾಡ್ದೆ.
ಹೆಚ್ಚಿಗಾಗಿತ್ತ ಉಳಿತೈತ ನಾಶ ಆಗತ್ತ ನಾವ್ ಅನ್ನಕತ್ತೀವ್ರಿ.
ಎಲ್ಲಾರಿಗೂ ಫೋನ್ ಹಚ್ಚಿ ತಂದು ಕೊಟ್ಟಿ ನಾನು.
ಮತ್ತೊಳ ಅನ್ನ ಇಡಂಗಾತ್ ನಮಗ ಬಿಸಿದು.
ಏ ಬಡ ಬಡ ಸಮಪಾಲ್ ಮಾಡ್ರಿ. ಎಷ್ಟ್ ಮಂದಿ ಅದೀವಿ ಅಷ್ಟು ಹೊಡ್ಕೊಂಡ್ಬಿಡೋಣ ಅಂತ.
ಕಲೆಕ್ಷನ್ ನೋಡ್ರಿ ಎಷ್ಟಾಗೈತ್ರಿ.
ಮಾಡ್ತೇವೆ ಮಾಡ್ತೇವೆ. ನೀ ಅವ್ರು ಕರ್ಕೊಂಡು ಹೋಗಿ ಉಣ್ಣಂದ್ರೆ ಉಣ್ಣಕತ್ತಿಲ್ಲ ನೋಡು ಅವ್ರು.
ಪಾಪ, ನನಗತ್ರ ಅಗಳೇನ್ ಜಸ್ಟ್ ಉಂಡಿನ 6 7 ಆಗಿತ್ತು ಅನ್ಸುತ್ತೆ. ಆಕಿನಿಗೆ.
ನೋಡ್, ಬರೇ ಮಕ್ಳಿಗೆ ಕೇಳ್ತಾರ ನೋಡಿ ಹೆಂಗದಾರ ಮೈದಂದೇರು. ಹಾ ರೀ ಅಣ್ಣ.
ಮಾಮ, ರಾಘು ಬಾವಿ ಕಟ್ಟಿ ಬಸವನ ಗಿಡ ಯಾರು ಐದು ಮಾಡ್ತಾನೆ.
ಹೋಗಿರೋ ಶೇಂಗಾ ನಾವು ಅದ್ರಾಗಿನ್ ಕೈ ಹಾಕಿ ಚೀಲ ಅಗಲ್ ಮಾಡಿ ಚರಿಗೆ ಹಾಳಿ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ತಿದ್ವಿ.
ಇಲ್ಲ ತುಡು ಮಾಡ್ಕೊಂಡ್ ಬರ್ತಿದ್ರು.
ಹ್ಞೂ, ಮಾಡ್ಕೊಂಡ್ ಬರ್ತಿದ್ವಿ. 2 ತಿಂಗಳು ಬೇಸಾಯ ಒಂದೊಂದ್ ಚೀಲ ಎರಡ್ ಚೀಲ ಶೇಂಗಾ ಮಾಡ್ತಿದ್ವಿ. ಹಗಲಿ ಟೈಮ್ದಾಗ ಅರ್ಸಕ್ ಹೋಗಿದ್ವಲ್ಲ, ಮುತ್ಯಾರ್ ಒಯ್ತಿದ್ರು. ಅವ್ನು ನಗ್ನ ಬಿಡಿ ನಗ್ನ ಕಡಿತಾರೆ ಶೇಂಗಾ ಅರ್ಸಕ್ ಬರ್ತಾರ ನೋಡ್ ಅಂತೇಳಿ. ಅವತ್ ಸಾಲ್ಕ ಅವ್ರ ಕುಂತ್ಬಿಟ್ಟಾರ ನಾಲ್ಕು ಮಂದಿನು. ನನಗ ನಗು ಹತ್ತಿ ಬಿಟ್ಟೈತಿ. ಅಯ್ಯೋ, ಈ ಮುತ್ಯಾರ್ ಬೈತಿದ್ರು, ಇವ್ರ ಮನೆಗೆ ಹೆಣ್ಣು ಕೊಡ್ಬೇಕಲ್ಲ ನಾವು ಅಂತ ಹೇಳ್ತೀವಿ.
ಆಕೆ ಹಂಗ ಅಂದಾರೆ ಈಗ ಎರಡು ಕೊಟ್ಟ ಹಂಗ ಅಂದವ್ರ ಮನೆಗೆ ಈಗ ಎರಡು ಕೊಟ್ಟೇವಿ.
ಕುಂತ್ ಕುಂತ್
ಅದಕ್ಕ ಹಿಂಗ ಅಂದಾರ ಇವ್ರು ನನಗ ಅರ್ಧ ಏನ್ ಬೇಕು ಕೇಳಿ ಏನ್ ಮಾಡ್ಲ.
ಕುಂತಲ್ಲ, ಕುಂತ್ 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 ಸಾಕಾಯ್ತು, ಒಟ್ಟ ತಡ್ಕೊಳಕ್ ಆಗ್ಲಿಲ್ಲ, ಇಳೇ ಬಿಟ್ಟೆ ಕಡೆಗ್ನು. ನೀವು ನಮಗೆ ಹಿಂಗ್ ಬೈತಿದ್ದೀರಿ ಅವಾಗ, ನಾವು ನಿಮ್ ಗೋಡಂಬಿ ಶೇಂಗಾ ಹಾಕಕ್ ಬರ್ತಿದ್ವಿ.
ನಗ್ ಕೊಕಾಸ್ ನಗ್ತಾರ ಅವ್ರು.
ಅವ್ರು ಯಾರ ನಗ್ಬೋಕ್ರತ್ನ ಇಟ್ಟು ನಕ್ಕರ ಒಬ್ಬೊಬ್ಬ.
ಯವ್ವ ನೋಡ್ರಿ, ನಮ್ದು ಹಳೇ ಸ್ಟೋರಿ ತಕೊಂಡ್ ಕೂತೀವಿ. ನಮ್ಮ ಸರನ್ ಮ್ಯಾಗ ನಮ್ಮ ಶಿವಣ್ಣರಂದ್ರ ಅಷ್ಟು ಭಾಳ ಜೀವ್ರಿ.
ಬಾ ಜೀವ ಒಬ್ಬೊಬ್ಬ ಜೀವ
ಸಣ್ಣ ಸಸಿ ಅಂತೇಳಿ ನೋಡ್ರಿ ಇವತ್ತು ಎಷ್ಟು ಚಂದ ನಿವಾಹ ಅಂತ ಕುತ್ಕೊಂಡಕಿನ್ ಮಾತು ಕೇಳಕತ್ತಾರ. ಇವ್ರು ದೀಪಕ್ ಮಾಮ ಅಂದ್ರು.
ಹೇಳ್ಬೇಕ ಸುಳ್ಳು ಅತ್ತಿ ಹೇಳ್ಬಾರ್ದು.
ಅಲ್ಲ ಅಲ್ಲ ಅಲ್ಲ, ದೀಪಕ್ ಮಾಮಗಂದ್ರು ನೀ ಭಾಳ ಪ್ರೀತಿ ಸಸಿ.
ಕುತ್ಕೊಂಡ್ ಕೇಳತ್ತಿಲ್ಲ, ಮುಕ್ಕೊಂಡ ನಂಗೆ ಅಡ್ಡಾಗಿ. ಹಂಗದೀವ ನಾವು, ನಿಮ್ಮಂಗ ಕ್ವಾರ ಕುಂಚ ಇಲ್ಲ.
ಹೌದು, ಮಲ್ಲು ಮಾಮಗೂ ಫೇವ್ರೇಟ್ ಸಸಿ ಅವ ನೀನು.
ಮಲ್ಲು ಮಾಮ ಫೇವ್ರೇಟ್.
ಏನವ ನಿಂದು ವರ್ಚಸ್ಸು.
ನಾವೇ ಹಂಗದೀವಿ.
ಹ್ಮ್ ಹ್ಮ್ ಏ ಚಂದದಿ ಸಣ್ಣಕದೇನು ನಮ್ಮವ್ರಿ ಸಣ್ಣಕ್ಕಿದ್ದ ಸೃಷ್ಟಿ ಯಾಕ ಹಠ ಮಾಡತ್ತಿದ್ಲು. ಅದಕ್ಕೆ ನಾನು ಆ ಅಂತೇಳಿ ಯಾವಾಗ ಇದ್ರ ಮಾತಾಡ್ಲಾರ್ದೆ ಅವತ್ತು ಯಾಕ ಭಾಳ ಮಾತು ಕಟ್ಟಾಕತ್ತಿದ್ಲು. ಅದಕ್ಕೆ ಹ್ಞೂ ನಾ ನೋಡು ಎಷ್ಟು ಚಂದ ಅದೀನಿ ಅಂತ ನಮ್ಮವ್ವ ಅಂದಳ. ಇದಕ್ಕೆ ಏ ಚಂದದಿ ಸಣ್ಣಕದಿ ಆ ಡೈಲಾಗ್ ಇನ್ನ ಕಿವ್ಯಾಗ ಕಣ್ಣಾಗ ಕಟ್ಟಿದಂಗೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಯವ್ವ ತಾಯಿ. ಈ ಮೇಡಮ್ ಅವ್ರದ್ದು ಇವತ್ತ ಭಾಳ ಚಂದ ಭರ್ಜರಿ ಕೆಲಸ ನಡ್ದೈತ್ರಿ.
ಸಿಂಧ ಹಚ್ಚಿದಿ ಇನ್ನೊಂದು ತಾಸ್ ಕಡೆ.
ಮಳಿ ಎಲ್ಲ. ಏ ರತ್ನ, ರತ್ನ ಏನೇ ಹೇಳ್ದಿಲ್ಲ ಆಗ ಹೇಳ್ಬಿಡು ಡೈಲಾಗ್. ಆಗ ಏನೇ ಹೇಳ್ದ ಮಳಿ ಬರತ್ನಾಗಿಂದ ಉದಾಹರಣೆ ಏನ ಅಂದೆಲ್ಲ.
ಲಾಸ್ಟ್.
ನನ್ನ ಮುಂದೆ ಹೇಳು, ನನ್ನ ಈ ಕ್ಯಾಮ್ರಾ ಮುಂದೆ ಹೇಳು, ಕ್ಯಾಮ್ರಾ ಮುಂದೆ ಒಂದೇ ಸರಿ ಹೇಳ್ಬಿಡು.
ಮಳಿ ಬರಾಕತ್ತಿತ್ತು, ಎಲ್ಲಾರ್ದು ಊಟ ಆಯ್ತು, ಮನಿ ಸೇರಿದ್ರು, ಮಳಿ ಬಂತು.
ಸೇಮ್ ಡೈಲಾಗ್ ಆಕಿ ಆಲ್ರೆಡಿ ಭಯಪಟ್ಟ ಆಗ್ಬಿಡ್ತು.
ನೀವೊಂದೊಂದ್ಸರಿ ಹೇಳ್ರಿ.
ಯವ್ವ ತಾಯಿ ನೋಡ್ರಿ, ಎಲ್ಲ Function ಆಗಿ ಎಲ್ಲರೂ ಅವ್ರವ್ರ ಮನೆಗೆ ನೀವಾಂತ ತಣ್ಣಗೆ ಹೋದ್ರು ನೋಡ್ರಿ. ಈ ಗಡ್ಡು ಗುಡ್ಡು ಗಡ್ಡು ಗುಡ್ಡು ಗಡ್ಡು ಗುಡ್ಡು ಮಳಿ ಮಿಂಚ ಎಲ್ಲ ಶುರು ಆಗೈತ್ರಿ. ಅಲ್ಲಿ ಕಿಟಕಿಯಾಗ ನಿಮ್ಗೆ ಕಾಣಿಸ್ತಿರ್ಬೋದು ನೋಡ್ರಿ ಮಿಂಚದು. ಈಕಿ ಬಂದರಿಗೆ.
ಆಂಟಿ, ದೇವ್ರ ದೊಡ್ಡವ, ನಮ್ದೆಲ್ಲ Function ಮುಗೀತು, ಎಲ್ಲಾರು ಬಂದು ಉಂಡೋದ್ರು, ಅವಾಗ ಮಳಿ ಬಂತು. ದೇವ್ರ ದೊಡ್ಡವ.
ಹಾ.
ಮಮ್ಮಿನ ಡೈಲಾಗ್.
ಏನ ಹೇಳು, ಮತ್ತೊಮ್ಮೆ ಹೇಳು, ಹೇಳು, ಏನ ಅಂದಿಲ್ಲ. ಅಯ್ಯ.
ಊಟನ ಉಂಡಿಲ್ಲ ಚೋಟ್.
ಬಿಡಲೆ ಫು ಪಂಡಿ.
ಆ ರತ್ನ, ಸಿಂಧವ ಇಂತ ಮಕ ಕೈ ಕಾಲು ಹೆಂಗ್ ನೋಡಿ.
ಥೂ ಥೂ ಥೂ, ಎಲ್ಲಾರ ಆಗಿನ ಮಾಡ್ಕೊಂಡ್ರವ ಬೆಂಕಿ ಥೂ.
ಅಯ್ಯಯ್ಯೋ, ಇದು ಬೇಕಿತ್ತಾ ನಿನಗೆ ಸರ್? ಮುಂಜಾನೆ ಎದ್ದು ವಿಡನ ಶುರು ಮಾಡ್ಕೊಂಡಿದ್ದೀವಿ ರೀ. ರೂಟೀನ್ ಕೂಡ ಶುರು ಆಗೈತಿ. ಅಲ್ಲಿ ನೋಡ್ರಿ, ಬಕೆಟ್ನಾಗೆಲ್ಲ ನೀರು ತುಂಬಿಟ್ಟಾರ ಹುಡುಗರು. ಬಾಂಡೆಗಳೆಲ್ಲ ಅಲ್ಲೇ ಇಟ್ಟಿವಿ ನೋಡ್ರಿ. ಹಾಗೆ ಮತ್ತು ಒಂದು ಸ್ವಲ್ಪ ಮುಸ್ರಿನ ಬಳಸ್ಕೊಂಡು ಮ್ಯಾಗ ಸ್ವಲ್ಪ ನೀರು ಚುಮ್ಕಿಸಿವಿ. ಅಂದ್ರೆ ಸ್ವಲ್ಪ ಕಟ್ಟಿ ಕಟ್ಟಿ ಆಗಿದ್ದವನು ಮೆತ್ತಗಾತಾವ ಅಂತೇಳಿ. ಓರ್.
ಚಾ ಕೊಡ್ಲ? ಅಪ್ಪಿ, ಚಾ ಕುಡ್ದಾಗತ್ತ ಮಾಡೇನ್ ಬಾ, ಚಾ ಕುಡ್ದಾಗ.
ಗಡ್ಡಿ ಇಡ್ತಾನೆ ನೆಪ್ಪೆ. ಪಿಲ್ಲು ಪಿಲ್ಲು ಚಾಪಿಯೇ. ನಮ್ಮ ತಂಗಿ ದೊಡ್ಡ ಸಣ್ಣ ಮಾವರು ಮಗರಿ ಅಪ್ಪ್ಯ ಮೈದ್ನಾಬೇಕು. ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ನೀರಿನ ಗುಂಡಿಗೆ, ಇಲ್ಲಿ ನೀರಿನ ಗುಂಡಿಗೆ, ಅಲ್ಲಿ ನೀರಿನ ಗುಂಡಿಗೆ, ಸಾಲ ಸಾಲ ನೀರಿನ ಗುಂಡಿಗೆನ ಅದ ನೋಡ್ರಿ ಇಲ್ಲಿ.
ಲೈನ್ ಸಿರಿ ಒಲಿ, ಲೈನ್ ಸಿರಿ ನೀರಿನ ಗುಂಡಿಗೆ. ಮುಂಜಾನೆ ಎದ್ದು ನೋಡಕ್ಕೆ ಚಂದ ಕಾಣುತ್ತೆ ರೀ ವ್ಯೂ ಐಟೆಲ್ಲ. ಮುಂದೆ ಹೊಲಗಳು ನೋಡ್ರಿ, ತೋಟ ಪಟ್ಟಿ ಚಂದ ಅನ್ಸುತ್ತೆ ಒಂಥರ ಹವಾ ಸಿರಿ ವಾತಾವರಣ. ನಮ್ಮ ಪಿಲ್ಲೆ ಎಕಡೆ ಹೋದ್ ನಾನು. ಏ ಪಿಲ್ಲು, ಬಾರೋ. ಸಣ್ಣ ಸಣ್ಣ ನಾಯಿ ಕುನ್ನಿ ಅದಾವ್ರಿ ಅಲ್ಲಿ. ಆ ಹಾಂ, ಕೈ ತಕೊಂಡು, ಆ ಕೈ ತಕೊಂಬ ಹೋಗಿ ಚಾ ಕುಡಿಯಕಂತಿ. ತಕೊಂಡು ನಡಿ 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 ನಡಿ, ಬರ್ರಿ ಒಳಗೆ ಹೋಗೋಣ ಅಂತ ನಡಿ. ಚಾ ಮಾಡೀವ್ರಿ ಈಗ.
ನಾ ಬಿಡೋ ಸ್ಟಾರ್ಟ್ ಮಾಡಿದ್ವಿ, ನಿಮ್ಮ ಫೋನ್ ಎಲ್ಲ ಹದಗೆಡ್ಸ್ಬಿಟ್ಲು.
ಯಾರು? ನೀ ಬೇರೆ ತಗೋ, ಇಬ್ರದು ಒಂದ ಬರ್ತ ನೋಡ್ರಿ. ಈಕಿನ ವಿಡಿಯೋ ಮಾಡ್ತಿದ್ಲಂತ, ಈಕಿನ ಫೋನಿಗೆ ಶಾರಮ್ಮ ಫೋನ್ ಹಚ್ಚಾಡ್ರಿ, ನಮ್ಮ ಫೋನ್ ಹಚ್ಚೆಲ್ಲ ಹದಗೆಡ್ಸಿದ್ಲಂತ ಹೇಳ್ತಾ.
ಇನ್ನೊಂದ್ ಚೂರು ಹಾಕ್ಲೆ?
ರಾಗ್ ಬರತ್ ನೋಡೊಮ್ಮೆ.
ಚೋಟಿ, ನೀ ಹಿಂದಕ್ಕೆ ಸರಿ, ನಡ್ಬಾರ ಕುಂದ್ರಬೇಡ.
ಏನ್ ಹಿಂದಕ್ಕೆ ಮುಂದಕ್ಕೆ ಸರಿ, ಖುಷಿ ಬಲ್ಲಿ ಹೋಗು.
ಚಾ ಪಾರ್ಟಿ. ಅಯ್ಯಯ್ಯವ, ನೀರ್ ತಂದಾನ.
ಈಗಿದ್ದು ನೀರ್ ಪಾರ್ಟಿ.
ನಿಮ್ದು ಮನೆ ಮಸ್ತ್ ಐತಿ. ಸ್ಟೇಟಸ್
ಈ ಅಪ್ಪಿನ ಸಣ್ಣವನ?
ಇಲ್ಲ, ಇವ ಗೋರಾಕ್ ದೊಡ್ಡಕಿ, ಇವ ಎರಡನೇದ, ಇನ್ನೊಬ್ಬ ಸಣ್ಣವ.
ನೀನೇ ದೊಡ್ಡವನ ಅಪ್ಪಿ?
ಆ ಇವ್ನಕಿನ್ನ ಡಬಲ್ ಕಾಕ.
ಹ್ಞೂ ಒಂದೇ.
ಸಂತು ಕಾಕ ಅಲ್ಲ ಅಮ್ಮಿ.
ಬ್ರೆಡ್ ಅಂತ ಎಲ್ಲೈತಿ ಅದ್ರಾಗ?
ಚೋಟಿ, ನೀ ತಂಡಿ ಸರಿ ವಾತಾತ.
ಈ ಕಡೆ ಬಾ ಅಂತ ಹೇಳ ಖುಷಿ, ನೀ ಆ ಕಡೆ ಸರಿ. ಅಯ್ಯೋ, ನೀನು ಬಟ್ಲ ದೊಡ್ಡ ತಗೊಂಡಿಲ್ಲವ? ಆ ಎಮ್ಮಿ ಕೊಟ್ಟ.
ಬೇಕು ನಾ ಹಿಂಗ್ ಕೊಡಂಗಿಲ್ಲ ಚಾ.
ಏ ಬಾ, ಇಡಿಗ, ಇಡಿಗ, ಇಡಿಗ.
ಚಲ್ತಾನ.
ಚಲ್ತಾನ ಅಂತೀವ.
ಚೋಟು, ನೀ ಹಿಂದಕ್ಕೆ ಸರಿ, ಸ್ವಲ್ಪ ಹಿಂದಕ್ಕೆ ಸರಿವ. ನೀ ಈ ಕಡೆ ಬಾ, ನಡು ಆಗುತ್ತೆ ಬಾ. ನಮ್ಮವ್ವ ಅಲ್ಲ ನಿಂದ್ರಿ ನಿಂದ್ರಿ, ಹಿಂದಕ್ಕಂದ್ರ ಆ ಕಡೆ ಎಲ್ಲ. ಆ ಗುಡ್ ಗರ್ಲ್. ನಮ್ಮ ಚೋಟ್ ಏನು ಶೆಣ್ಣಕ್ಕದಳ. ವಾ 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 ವಾ.
ಏ ಮಮ್ಮಿ.
ಓ.
ಓ, ಹೊರಗೆ ಹೋಗ್ಯಾನ.
ಯವ್ವ.
ಬೇಕಾ?
ನೋಡು, ಓ ಮುಂದೆ ಯಾರಿಗಾರ ಐತೆ ಕಾಳಜಿ?
ಕಲಸಗನ ಮತ್ತೆ ಹಾಕ್ತೀನಿ.
ನೋಡಲ್ಲೀಗ.
ಇದು ಕುಡಿ, ನಾವು ಕಲಸಗನ ಮತ್ತೆ ಹಾಕ್ತೀನಿ ತಗೋ.
ಏ, ಕೊಟ್ಬಿಡಲ್ಲ ಈಗ, ತಗೋ, ಎರಡು ಬಟ್ಲ ತಗೋ.
ಇದಿಟ್ಟು ಹಾಕ್ಲಾ ಇದಕ್ಕೆ?
ಎಲ್ಲರೂ ಹೋದಲ್ಲಿ ಮುದ್ದ ಮಾಡ್ತಾವ ಮಕ್ಕಳು. ಯವ್ವ, ಇವತ್ತು ಹವಾ ಭಾಳ ಬೇಕಾರೈತಿವ, ಭಾಳ ಬೇಕಾರೈತಿ.
ಜಲ್ದಿ ಕುಡಿ, ತಂಬ ಅಂದ್ರೆ ಮತ್ತೆ ಕೆಡಿಸ್ತಾರಲ್ಲ.
ಕೆಟ್ಟದಾಗ ಐತಿ ಇವತ್ತ. ತಲೆ ನುಸ್ಬಿಡ್ತು ನನಗೆ ಕಟ್ಕೊಳಿಕಂದ್ರೆ ಇರ್ಲಿಕ್ಕಂದ್ರೆ.
ಬರ್ಲಿಲ್ಲ ಮುದು ನೀನು.
ಇಲ್ಲ, ಆ ಕಡೆ ತಂದಿದ್ದ ಅಲ್ಲೇ ಉಂಡೆ.
ಅಯ್ಯಪ್ಪ, ಅಷ್ಟು ಬರ್ಬೇಕು. ಮತ್ ಮತ್ ಸಂಜೆ ಮುಂದೆ ಮಾಡಿ 30 ಮಂದಿ ಕರ್ಕೊಂಡ್ ಬಂದಾನ.
ಕೊಡ. ಕರಿತಾ ಒಂದು.
ಇಲ್ಲೇ ಜಾಗ ಆಗುತ್ತ ಇವ್ರೇ ಬಟ್ಟಿರ ಇಲ್ಲಿ ಬಿದ್ದಾವು ಕಂಡಪಟ್ಟಿ ಗಾದ್ಲಿತ್ತು.
ಬರ್ರಿ
ಸೋಮವಾರ ಬಡ್ಡ್ಯಾಗ ಹೋಗಿದ್ದಾರ ಅಲ್ಲಿ
ಚಾ ಟೋಸ್ಟ್ ನಂಬರಿ ಖಾರಿ ಎಲ್ಲ.
ಹಾ, ಯಾರ್ ನಿಡಗುಂದಿ ಕುಮಾರ?
ಅದನ್ನ ಕುಡಿ ಹಸ್ರಿ.
ಮತ್ ಇವು ಕಸ ಖಾಲಿ ಬಕೆಟ ನೋಡಿಲ್ಲ, ಹಸಿ ಕಸ ಒಣ ಕಸ.
ನೀವೇನ್ ಹಾಕಿಟ್ರಿ? ನೀರ್ ತುಂಬಿಟ್ರಿ ಅದ್ರ.
ನೀರ್ ತುಂಬತೆ.
ಚಲೋ ಆತ್ ನಡ್ರಿ.
ನೀಲಿದಾವ್ ಕೊಟ್ರ ಅದು.
ಸ್ವಚ್ಛ ಭಾರತ ಅಭಿಯಾನ.
ಅವ ಏನ್ ಮಾಡಕತ್ತ ನೋಡಿ, ಯಾಕ ಸೈಲೆಂಟ್ ನಿಂತಾನ?
ಏ ಕೆಲಸ ಆಗ್ಯದ ಆಳೆ ಟಮಾಟೆ ತಿನ್ನಕತ್ತಾನ ಸೈಲೆಂಟ್. ಮುಂಜಾನೆ ಹೇಳೋಣ ಕೆಲಸ ಲೇಟ್. ಬರ್ರಿ ಕಡೆ ಬರ್ರಿ. ವ್ಲಾಗ್ ಅಂತೂ ಸೂಪರ್ ಆಗಿ ಚಲೋ ಮಾಡೇನ್ರಿ. ನೋಡೋಣ ಅಂತ ಬರ್ತಾ ಬರ್ತಾ ಹೆಂಗಾಗುತ್ತೆ ಅಂತೇಳಿ. ಈಗ ಹೋಗಿ ನೀರು ಕಾದಿದ್ರೆ ತೊಗೊಂಡ್ ಜಳಕ ಮಾಡಿ ನನ್ನ ಎರಡು ಮಕ್ಳಿಗೆ ಇದ್ದಾಗಡೆ ಉಣ್ತೀನಿ. ಬಾಯ್. ಇಲ್ಲೇ ಹಚ್ಚಾರ ನೋಡ್ರಿ ನೀರು.
ನಿಂದ ಚಾಲು ಮಾಡ ಆಕಿನ ಮುಕ್ತ ಇಡಾಕತ್ಯಾರ ಈ ಕಡೆ.
ಏ ಕಟ್ ಮಾಡ್ಪಿಲ್ಲ ನಾನು ಮಾಗಕತ್ತಲ್ಲ.
ಹಾಯ್ ಫ್ರೆಂಡ್ಸ, ಬರ್ರಿ ನಮ್ಮ ಅಕ್ಕನ ಚಾನಲ್. ಇವತ್ತು ನಾನು ಮಾತಾಡತ್ತೀನಿ. ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಆಗೈತಿ. ನೀರು ಕಾಯೋದ್ರಿಂದ ಸ್ಟಾರ್ಟ್ ಆಗೈತಿ. ನೀರು ಕಸಕತ್ತಾರಿ. ಕಟ್ಟಿಗೆ ಒಲಿ ಹಚ್ಚಿ ಹೊರಗಡೆ ಏನು ಟೆನ್ಷನ್ ಇಲ್ಲ. ಒಂದೊಂದು ಊರಾಗ ಒಂದೊಂದು ಥರ ವಾತಾವರಣ ಟೆನ್ಷನ್. ನಮ್ಮ ಊರಾಗೂ ಹೊರಗೆ ಹಚ್ತೀವಿ. ಸುಜಾತಕ್ಕರು ಮನ್ಯಾಗ ಕಾಸ್ತಾರ, ಒಮ್ಮೊಮ್ಮೆ ಹೊರಗೆ ಹಚ್ತಾರ. ಇವ್ರದ್ದೇನ್ರಿ ಏನು ಟೆನ್ಷನ್ ಇಲ್ರಿ. ಎಲ್ಲಿಂದ ಇಲ್ಲಿ ತನ ಅಂಗಳ ಐತಿ. ಆ ಕಡೆ ಇಡಿ.
ಗ್ಯಾಸ್ ಮ್ಯಾಗ ಕಾಸ್ತೀವ್ರಿ
ಆ ಕಡೆ ಮಮ್ಮಿ ಕಡೆ, ನಿಮ್ಮ ಮಮ್ಮಿ ಕಡೆ ಇಡಿ.
ನಾವು. ಹೊರಗಡೆ ಕಾಸ್ತಿದ್ವಿ, ಬಾಡಿಗೆ ಮನೆ ಕಾಸ್ತಿದ್ವಿ. ಈ ಸದ್ಯಕ್ಕ ಗ್ಯಾಸಿನ ಮ್ಯಾಗ ಕಾಸ್ಬೇಕು.
ಅಲ್ಲ, ಬಾಳೆಹಣ್ಣು ತಿಂದ್ ಬಾಕ್ಲಿಗೆ ಎಡ್ಸಂದ್ ಹಚ್ಚಾರ ನೋಡವ್ರಲ್ಲಿ.
ಶ್ರೀದಾಗಿರ್ಬೇಕು ಕೆಲಸ ಅದು. ಫ್ರೆಂಡ್ಸ್ ನೋಡ್ರಿ, ನೀನೆಲ್ಲ Function ಆಯ್ತು. ಉಳಿದ ಅಡ್ಗೆ ಎಲ್ಲ ದೊಡ್ಡ ದೊಡ್ಡ ಬುಟ್ಟಿ ಒಳಗ ಅದೆಲ್ಲ ತಗೊಂಡಿದ್ಲು, ಜರ್ಮನಿ ಡಬ್ಬಿ ಒಳಗದು. ಭಾಳ ಉಳ್ದಿತ್ರಿ ಅಡಿಗೆ. ಆ ಕಡೆ ಈ ಕಡೆ ಎಲ್ಲರಿಗೆ ಹಂಚಿದ್ಲು. ಮತ್ತ್ ಸಂಜೆ ಮಾಡಿ ನಮ್ಮ ಮೈದಿನ ದೋಸ್ತರು ಒಂದ್ 30 ಮಂದಿ ಬಂದಿದ್ರು. ಮನ್ಯಾಗ ಜಾಗ ಸರಿಲ್ಲ ಅಂತ ಮ್ಯಾಲ್ಗಿ ಮ್ಯಾಗ ಹೋಗಿ ಊಟ ಮಾಡಿದ್ರು ನೋಡ್ರಿ. ಅಲ್ಲೇ ಪತ್ರೊಡೆ ತರಿಸ್ಕೊಂಡು ಎಲ್ಲ ಮಾಡಿ ಅವು ಎಲ್ಲ ಅಡ್ಗೆ ಬಳಸಿಟ್ಟಿದ್ದು ಬಾಂಡೆಗಳೆಲ್ಲ ಕಲಸ್ ಮಾಡಿ ಈಗ ಮುಂಜಾನೆ ಮುಸುರು ತಿಕ್ಕೊಂತ ಕೂತೀವಿ ನೋಡ್ರಿ. ಹಂಗದಾಗ ಆರಾಮ್ ಸಿರಿ ನೋಡ್ರಿ.
ಶ್ರೀ.
ಅಂಗಳದಾಗ ಬಾಂಡೆ ತಿಕ್ಕೋದು ಎಟ್ಟಿದ್ರು ಬೇಸರ ಆಗಲ್ಲ. ನೀರನ್ನು ಇಲ್ಲೇ ಅದಾವು. ಭೂಮಿ ನೀರು ಬಿಟ್ಟಿರ್ತಾರ. ನೀರಿಲ್ಲ ಹುಡುಗರು ತಂದು ಹಾಕ್ಯಾವ. ಬಡ ಬಡ ಇಲ್ಲೇ ಕುಂತ ಮುಸುರು ತಿಕ್ಕೊಂತ ಕುಂತೀವಿ ನೋಡ್ರಿ.
ಹೆಂಗೈತವ ಕಾಯಿಪಲ್ಲೆ 40 ರೂಪಾಯಿ ಕೆಜಿ ಐತೆ ಬರ್ರಿ. ನೋಡಲ್ಲ
ಶ್ರೀ.
ಟಮಾಟಿ 40 ರೂಪಾಯಿ ಕಿಲೋ ಆಗ್ಯಾವಂತ ನೋಡ್ರಿ.
ಅಲ್ಲ, ಸುಜಾತ ಕರಾರ ಎಷ್ಟು
ಮತ್ತೆ ತುಟ್ಟಾಗಿದ್ದು ಅವು ಬಂದಾಗ ಮನ್ ಏ ಓಕೆ, ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಆಮೇಲೆ ಸಿಗ್ತೀವಿ. ಪಿನ್ಯಾ ಕಟ್ ಮಾಡು ರಾಜ. ಈಗ ಮಾಡತ್ತೆ ಮಾಡಲ್ಲ ಅವ್ರ ಹುಡುಗರು. ಕೊಡ್ಸಿಲ್ಲ ದಬ್ ದಬ್ ಒತ್ತಪ್ಪ ಅಣ್ಣ, ಗಾಡಿ ಒತ್ತು. ಬಿದ್ದಿ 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 ಬಿದ್ದಿ. ಗಾಡಿ ಒತ್ತು, ಗಾಡಿ ಒತ್ತು, ಗಾಡಿ ಒತ್ತು, ಮುಂದಕ್ಕೆ ಒತ್ತು. ಬಿದ್ದಿಲೋ ಬಿದ್ದಿ, ಪಿಲ್ಲೆ ಬೀಳ್ತಾನ. ನೀವು ಒತ್ತು, ಆಗ ಒತ್ತಾಕತ್ತಿದ್ದಿಲ್ಲ ಗಾಡಿ. ಯವ್ವ. ಒತ್ತು ಒತ್ತು. ಹಾ, ನಿಂದ್ರ, ಏ, ನಿಂದ್ರ, ಒತ್ತನ ಒತ್ತು. Wow wow wow, Bahubali, Bajrangi Bahubali ಆಗೇನಿ ಸದ್ಯಕ್ಕೆ. ಓ ಭೀಮ ಭೀಮ, ಓ ಮಲ್ಲಿವ ಭೀಮಿವ. ಒತ್ತಪ್ಪ. ಭೀಮ ಭೀಮಿವ ಭೀಮ. ತಲೆ ಪೂರ ತಳಗ. ಈ ಕಡೆ ಹೊಳಸ್ಬಿಡೆ ಗಾಡಿ, ಈ ಕಡೆ ಹೊಳಸು, ಈ ಕಡೆ ಹೊಳಸು. ಏ ಡುಮ್ಮಿ ಡುಮ್ಮಿ, ಹಿಂಗ್ ಮಾಡ್ತಾರ ನೋಡ್ರಿ. ನಮ್ಮ ಓಮ ಅವ್ರ ಅಣ್ಣಗ ಗಾಡಿ ಆಟ ಆಡ್ಸಕತ್ತ ನೋಡ್ರಿ ಫ್ರೆಂಡ್ಸ್. ಒತ್ತಕತ್ತಾನ, ತಲಿ ತಳಗ್ ಮಾಡಿ ಕುಂಡಿ ಮ್ಯಾಕ್ ಮಾಡಿ ಒಂದ್ ಸೌನ್ ಯಾಪರಿ ಒತ್ತ ಬಾತತ್ರಿ. ಅವ ಹಿಂಗತೆ ಆಡಕತ್ತವ್ರ ಇಬ್ರು. ನಮ್ದೆಲ್ಲ ಬಾಂಡೆಗಳದು. ಈಗ ಒಂದಿಟ್ಟು ವಿಡಿಯೋರ ಮಾಡನ್ನ ರತ್ನ ವಿಡಿಯೋ ಮಾಡಕತ್ತಾಳ. ನೀ ಭೀಮ್ ಅನ್ಬೇಕ್ರಿ, ಭೀಮ. ಅಣ್ಣದೇರಿಗೆ ಇವನೇ ಆಟ ಆಡಿಸ್ತಾನ್ರಿ ಗಾಡಿ. ಆಯ್ತಾ ಉಮ್ಮಿ?
ಬರ್ರಿ.
ಒಳಗೆ ಏನ್ ಮಾಡತ್ತಿ ನೋಡು, ಒಳಗ್ ಒಳಗ್ ಏನ್ ಮಾಡತ್ತ?
ಉಳ್ಳಾಗಡ್ಡಿ ಅರ್ಸಕತ್ತ.
ಅದ್ನಿಟ್ ಮಾಡೋ ಒಳಗಿಂದ.
ಏನಾತು ಮಮ್ಮಿ? ನಾನು ಆಧಾರ್ ಕಾರ್ಡ್ ನಿಂಗ್ ಮೇಲೆ ಇಟ್ಕೋತಿಲ್ಲ.
ಏನಾತ?
ಅವ ನಾಯಿ ಕೊಡಲ್ಲ. ಏ ಮಮ್ಮಿ, ಸ್ವಾತಿ ಮುತ್ತಿನ ಮಣಿಯೇ ಮೆಲ್ಲ ಮಹಾರಾಜ್. ನೋಡ್ರಿ, ನಮ್ಮ ಚೋಟಿ ಅಳಾಕತ್ತಾಳ. ನಾಯಿ ತಗೊಂಡ, ನಾಯಿ ಬೇಕಂತ ಕೇಳತ್ತಾಳ. ಶ್ರೀ ಕೊಡಲ್ಲಂತ ಅವ ಅಲ್ಲಿ ತೊಗೊಂಡು ಕುಂತಾನ, ಅದಕ್ಕೆ ಅಳಾಕತ್ತಾಳ. ಸೃಷ್ಟಿ ಅಕ್ಕ ನೆರ್ಬೆಂಚಿಗೆ ಬರಾಕ ಬಟ್ಟಿ ಇಟ್ಕೊಳತ್ತಾಳ. ಖುಷಿ ಸಿಂಧುನ್ ಸರ್ಕ್ ಹಾಕತ್ತಾಳ. ಇಲ್ಲಿ ಚೋಟಿ ಅಳಾತ್ತಾಳ ನೋಡ್ರಿ. ನಮ್ಮ ಅಂಟಿ ಇವೆಲ್ಲ ಬಟ್ಟಿ ಇಟ್ಕೋ, ಅದು ಅದು ಇದು ಬಟ್ಟಿ ಇಟ್ಕೊಂಡಮ್ಮು ಇಲ್ಲೇ ಉಳಿತಾವಂತ ಅನ್ನತ್ತಾರ ನೋಡ್ರಿ ಫ್ರೆಂಡ್ಸ್ ಇಲ್ಲಿ.
ನಮ್ಮ ತಂಗಿ ಸೂಪರ್ ಆಗಿ ಸುಸ್ಲಾ ಮಾಡ್ಯಾಳ ನೋಡ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ಸುಸ್ಲಾ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡಮಂತ್ರಿ ಸದ್ಯಕ್ಕೆ.
ಬರ್ರಿ.
ಏ ಇದ್ದ ದಾರಿ ಬಿಡು.
ಈ ಪೇಪರ್ದೊಳಗೆ ನಮ್ದು ಎಲ್ಲಾರ್ದು ನಾಷ್ಟ ನೋಡ್ರಿ. ನೀವೆಲ್ಲ ಅಂತೀರಿ ಪೇಪರ್ದಾಗ ನಾಷ್ಟ ಗಿಷ್ಟ ಮಾಡಬೇಡ್ರಿ ಅಂತೇಳಿ. ಬಟ್ ಈ ಸೈಡ್ ಎಲ್ಲ Function ಇತ್ತು, ಈ ಥರದ್ದು ಏನಾರ ಅಂದ್ರೆ ಇದೇ ಥರದ್ರೊಳಗನೆ ಮಾಡೋದು ಜಾಸ್ತಿ. ಯಾವಾಗಾರ ಒಂದು ಸರಿಗೆಲ್ಲ ಪರವಾಗಿಲ್ಲ, ನಡೀತದ. ಸೊ ಬರ್ರಿ, ಸದ್ಯಕ್ಕೆ ಎಲ್ಲರೂ ನಾಷ್ಟ ಮಾಡೋಣ ಅಂತ ಬರ್ರಿ ಬರ್ರಿ.